ಹಾಯ್, ನಾನು ನಿಮ್ಮ KD gaming gang. First time ಕೊಡ್ತಿದ್ರು, ಸಣ್ಣ ಪುಟ್ಟ ತಪ್ಪಾದರೆ ಕ್ಷಮಿಸ್ಬಿಡಿ. ತಿಂಡಿಲ್ಲ ಹಂಗೆ video ಕಡೆ ಹೋಗೋಣ.
Free Fire India is set in a virtual world and is not based on the real world.
ಬನ್ನಿ. ಹೊಸಬ್ರಾಗಿದ್ದರೆ ಪಟಾಪಟ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನು ಮುಂದೆ ಚೆನ್ನಾಗಿರೋ ವೀಡಿಯೋಸ್ ತರ್ತಾ ಇರ್ತೀನಿ, ನೀವು ನೋಡ್ತಾಯಿರಿ, ಹಾಗೆ ಲೈಕ್ ಕೊಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ನಾವು ನಮ್ಮ ಹುಡುಗರು ಕೂಡಿದ್ವಿ. ಪಟಾಪಟ್ KCB ಡೆವಿಲ, KCB devil 03, KCB Ravana, ಮತ್ತೇನ ಮಗ ಎಲ್ಲಿ ಇಳಿಸ್ಲಿ ಮಗ, ಇಳಿಸೋದು ನಡೀತೇನೋ. ಆಯ್ತು ನಡ್ರಿ ನಡ್ರಿ, ಪಟಾಪಟ್ ಹೋಗಿ ಲೂಟ್ ಮಾಡ್ಕೊಮ. ಗೈಸ್, ಪಟಾಪಟ್ ಲೈಕ್ ಮಾಡ್ಕೊರಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಫಸ್ಟ್ ಟೈಮ್ ನೀವು ನಿಮ್ಮ ಸಪೋರ್ಟ್ ಸಿಕ್ತಂದರೆ ಏನಾದರೂ ಆಗ್ಬೋದು, ಇಲ್ಲಾಂದರೆ ಆಗಲ್ಲ. ಪಟಾಪಟ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ. ಪಟಾಪಟ್ ಗನ್ ತೊಗೋಬೇಕು ಮಗ. ಏಯ್ ಸರ್ ಮಗ, ಓ ನನಗೆ ತಮ್ಮ ತೊಗೊಡ್ತಾರಪ್ಪ ಇವರು, ಏನು ಲೂಟ್ ಮಾಡೋಕ್ಕೆ ಬಿಡಲ್ಲ. ವಿಕ್ಟ್ರಿ ಸಿಗ್ತದಿಲ್ಲ, ಡಬಲ್ ವಿಕ್ಟ್ರಿ. ಲಾಂಗ್ ರೇಂಜ್ ಒಂದು ಗನ್ ಸಿಕ್ತಂದ್ರೆ ಪರವಾಗಿಲ್ಲ. ಒಂದು ಮಿನಿಮಮ್ ಅಂದರೂ 10 ಕಿಲ್ಲ, 10 ಕಿಲ್ಲ ಆದರೂ ಆಗಬೇಕು ಈ ಮ್ಯಾಚಲ್ಲಿ. 10 ಕಿಲ್ಲ ಆಯ್ತಂದ್ರೆ ನಡೀತೆ. ಇಲ್ಲಿ ಇದ್ದರೆ ಇವ್ರ ಜೊತೆ ಇದ್ದರೆ ಒಂದು ಕೆಲಸ ಆಗಲ್ಲ. ಪಟ ಪಟ ಚೈನ್ ಹಿಡ್ದು ಕೊಡೋಣ. ಈ ಕಡೆ ಎನ್ಮಿ ಇದ್ದಂಗೆ ಅವ್ರೆ. ಹೇ ಅದವ್ರಪ್ಪ, ಆದರೂ ಪಟ ಪಟ ಮೊದಲು ಒಂದು ಲಾಂಗ್ ರೇಂಜ್ ಗನ್ ತೊಗೊಂಬ. ಲಾಂಗ್ ರೇಂಜ್ ಗನ್ ತೊಗೊಂಡ್ರೆ ಕೆಲಸ ಆಯ್ತಿಲ್ಲ ಅಂದರೆ ಏನು ಕೆಲಸ ಆಗಲ್ಲ. ಹಾಂ, ಪಟ ಅದೇ ಇಲ್ಲಿ ಯಾವ ಗನ್ ಇತ್ಕೊಂಡು ಏರೇಮೋ. ಹಾಂ, ಅಂತಂದು ಸ್ಕಾರ್ ಸಿಕ್ತಾ, ಅದು ಒನ್ ಚಿಪ್ ಸ್ಕಾರ್ ಐತಿ. ಹ್ಞೂ ಹ್ಞೂ ಗೈಸ್, ನೀವು ಯಾವ ಊರವ್ರು ಹೋದ್ರೆ ನಿಮ್ಮ ID number ಹಾಕಿ ಕಸ್ಟಮ್ ಮಾಡೋಣ. ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್. ನಾವೇನು ಪ್ರೋ ಪ್ಲೇಯರ್ ಅಲ್ಲ, ಮಾಮೂಲಿ ಪ್ಲೇಯರೇ, ಆದರೂ ಆಡೋಣ. ಯೂಟ್ಯೂಬ್ ಹಾಕ್ತೀನಿ ಅದನ್ನು, ಆಯಿತಾ? ಎನ್ಮಿ ಅವರೇ ಗುರು, ಯಾವುದಿಲ್ಲ ಫೈರಿಂಗ್ ಮಾಡ್ತಾರೆ. ಪಟ್ ಅಲ್ಲಿ ಹೋಗಿ ಒಂದು ಎರಡು ಮೂರು ಆದರೂ ಕಿಲ್ ಹೊಡ್ಕೋಬೇಕು ನೋಡಿರಿ. ಏ ಹುಲಿಗಳ ಬರ್ರೋ ನೀವು ಹಂಗೆ. ಇಲ್ಲ ಎನ್ಮಿ ಅವ್ರು ಹೇಗಿದ್ರು ಇದ್ರ ಒಂದು ಎರಡು ಮೂರು ಕಿಲೋ ಆದ್ರೂ ಗಿಟ್ಟಿಸ್ಕೋಬೇಕು. ಏ ನಾಲ್ಕು ಐತಪ್ಪ, ಹೊಸಿ ಕಿಲೋ. ಹಾಂ, ಹೊಸಿ ಕಿಲೋ. ಹಾಂ, ಅಂದಿಂದ ಒಂದು ಕಿಲೋ ಬತ್ತ. ಒಂದು ಕಿಲೋ ಅಂತೂ ಮಾಡಿದೆ, ಅದು ಹೊಸಿ ಕಿಲೋ. ನಡಿ, ಎರಡು ಎಷ್ಟು ಜನ ಇದ್ದಂಗೆ ಅವ್ರೆ. ನಡಿ ನಡಿ ನೋಡುವ, ಅಲ್ಲಿ ಯಾರು ಸಿಗ್ತವ್ರೆ ಏನು ಮಾಡ್ತವ್ರೆ ಅಂತ ಗೊತ್ತಿಲ್ಲ. ಹ್ಞೂ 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 ಏ ಇನ್ನೊಬ್ಬ ನಾಲ್ಕು ಹಾಂ, ಇದು ಬತ್ತು, 2 kilo ಬಂದು ಹಂಗೆ ಓಸಿ ಕಿಲೋ 2 ಕಿಲೋ ಹೊಡೆದೆ.
Double takedown.
ನಡಿ, ಮತ್ತೇನೈತೇನು. ಹ್ಞೂ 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 ಈ ವಿಕ್ಟ್ರಿ ಗನ್ ತೊಗೊಂಡು ಏನು ಮಾಡ್ದಪ್ಪ, ಬೇರೆ ಗನ್ನಾದರೂ ನೋಡುವ. ಇಲ್ಲಂತೂ ಯಾವ ಗನ್ನು ಸಿಗಕತ್ತಿಲ್ಲ.
ಫೇಮಸ್ ಬೇಡ. ಸಪೋರ್ಟ್ ಅಲ್ಲಿ ಲೂಟ್ ಬಾಕ್ಸ್ ಲೂಟ್ ಮಾಡ್ಕೋಬೇಕು. ಯಾರಿಗೂ ಫೈರಿಂಗ್ ಬಟನ್ ಫೈರ್ ಮಾಡ್ತವ್ರೆ. ಎನ್ಮಿ ಇದ್ದಂಗೆ ಅವನೇ, ಆ ಕಡೆ ಹೋಗಿ ನೋಡ. ಹ್ಞೂ ಹ್ಞೂ ಏ ಬರ್ರೋ ಹುಡುಗರ, ಎಲ್ಲವ್ರಿ? KCP Ravan ಮಗ ಬಾರೋ, ತೀ ನಂಬರ್ ಇಲ್ಲ ಅವನೇ ಬಾರ. ಎನ್ಮಿ ಅದಾವ್ರ ಫಟಾಫಟ್. ಹ್ಞೂ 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 ಇಲ್ಲೇನಿತ್ತು ಗುರು? ಏ ಏ ಎನ್ಮಿ ಗುರು. ಅಕ್ಕ ಇದೊಂದು ಹೊಸ ಸಿಕ್ಬಿಡ ಅನ್ಕೊಂತ.
Triple takedown.
ಯಾವ ಗುರು ಎನ್ಮಿ ಇಲ್ಲಿ ಕೂತವನೆ? ನೆನ್ನೆ ನೆನ್ನೆ ಹೊಸಿ ಕಿಲ್ ಬಂದು ಅದೆಲ್ಲ 3 ಕಿಲ್ ಹೊಸಿ ಕಿಲ್ ನೋಡು. ಅದು ಏನೇ ಬರೋ ಗುರು, BR match ಇಲ್ಲ ಅದು. ಅದೆಲ್ಲ 3 ಕಿಲ್ ಆಯಿತು. ಗೈಸ್, ಯಾರು ಫ್ರೀ ಫೈರ್ ಆಡ್ತೀರಾ ಅವರು ಕಮೆಂಟ್ ಮಾಡಿ ನಿಮ್ಮ ID number, free fire ಆಡೋಣ ಆಯಿತಾ? ಹಾಗೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ. ಫಸ್ಟ್ ಟೈಮ್ ವಾಯ್ಸ್ ಕೊಡ್ತಾ ಇರೋದು. ಮಿನಿಮಮ್ ಅಂದ್ರೆ ಒಂದು 100 ದಿವಸ ಆದರೂ ಬರಬೇಕು ನಮ್ಮ ಮನೆ ಬರೋಕ್ಕೆ. ಕನ್ನಡದವರು ನೀವೇ ಪ್ರೋತ್ಸಾಹಿಸ್ಬೇಕು, ಬೆಳೆಸ್ಬೇಕಪ್ಪ. ಹಾಂ ಮಗ ಬಂದು ಲೂಟ್ ಮಾಡ್ಕೋತ ನೋಡು. ಲೂಟ್ ಹಿಂಗೆ ಹೊಡೆದ್ರೆ ಲೂಟ್ ಮಾಡ್ಕೋದ್ರಾಗ ಇಂಥ ನನ್ನ ಮಕ್ಕಳು ಜಾಸ್ತಿ ನೋಡು. ತೊಗೊಂಡು ಹೋದ್ನಿದ್ರಪ್ಪ ಮೊದಲು ಮತ್ತೆ ಮತ್ತೆ ಯಾವ್ರು ನಿಗರ್ಕೊಂಡ್ರೆ ರಿವೈವ್ ಮಾಡ್ಬೇಕಲ್ಲ. ಹ್ಞೂ ಹ್ಞೂ ಎರಡು KCP 00403 ಎರಡು ಅಲ್ಲೇ ಅದ ಕ್ಯಾಂಡಿಡೇಟ್. ಏ ಬಾರೋ KCP ಅವನೇ ಕೆಂದುಳಿ, ನೀ ಅಲ್ಲಿ ಧೂಳು ಎಬ್ಸು ಅಲ್ಲಿ ಆ ಕಡೆ ಹೋಗಿ ಧೂಳು ಎಬ್ಸು ಜಲ್ದಿ ಬಾ. ಹ್ಞೂ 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 ಬ್ಯಾಗ್ ಲೆವೆಲ್ 3 ಅಂತ ತೊಗೊಂಡಿದ್ದೆ, ಅದು ಇರೋದು ಲೆವೆಲ್ 2 ಇತ್ತು. ಒಂದಿಷ್ಟು ಲೂಟ್ ತೊಗೊಂಡು ಫಟ ಫಟ್. ಏ ಗೆಶ್ ಬರೋಣ ನಡಿಯ, ಪಟ ಪಟ ಹೋಗಮ್ಮ. ತನನ್ನ ತನನ್ನ. ಏಯ್ ಅಲ್ಲ, ಹ್ಞೂ ಇಲ್ಲೇ ನನಗೆ ಹೊಡೀನಿ. ಈಗ ಎನ್ಮಿ ಹೊಡಿ ಅಂತ ಹೊಡಿದಿಲ್ಲ, ಇಲ್ಲಿ ಬಂದು ನಮ್ಮ ಮೇಲೆ ಕಟ್ಟಿದ್ದು. ಏನು ಹೇಳ್ಬೇಕಪ್ಪ ಇವಾಗ? ಇದೊಂದು ಚೆನ್ನಾಗಿ ಕೊಟ್ಟನ್ ಗುರು, ಹೆಲ್ತ್ ಇರತ್ತೆ ಮಗಂಡ. EP ಅಂತೂ ಫುಲ್ ಆಗತ್ತಾ. ಗೈಸ್, ನಿಮ್ಗೆ ಏನು ಹೇಳ್ತೀನಿ, BR ಆಡೋದಂತೂ ಯಾವ ಸ್ಕಿಲ್ ಇಡ್ತಿರಲ್ಲ ಗೊತ್ತಿಲ್ಲ. ಗಾಡಿ ಅದೇನು ಗಾಡಿ ಸ್ಕಿಲ್ ಇಡ್ತಿರಲ್ಲ, ಅದು ಮಾತ್ರ ಮಣ್ಗಂಡು ಪ್ಲಸ್ ಮಾಡಿ ನೋಡು. ತಿಂಡಿಲ್ಲ ಅಂದ್ರೆ ತಿಂಡಿಲ್ಲ. ಹಾಂ, ನೀ ಆಸೆ ಮಕ್ಕೊನಿ, ಹಾಸ್ಕೊಂಡು ತಂದು ಕೊಡ್ತೀನಿ, ಮಕ್ಕೊಂಬಿಡು ನೀ. ಯಾವ ಗಾಯ್ಸ್ ತೀ ನಂಬರ್ ನನ್ನ ಮಗ ಬರೀ ಮಕ್ಕೋದು ಇದನ್ನ ಆಯ್ತು ನೋಡಿ. ಬೆದಿಗೆ ಬಂದಾನ ಅನ್ಸುತ್ತೆ, ಒಂದು ಸ್ವಲ್ಪ ಅವಂಗೂ ಕಟ್ಬೇಕು. ನಡಿ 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 ನಡಿ, ಹೇ ನಡಿ ಹೋಗ್ಲಿ. ಹ್ಞೂ ಇಲ್ಲೇ ನಾವೊಂದಿಲ್ಲ 3 ಕಿಲೋ ಅಗದಿ ತಿಂಡಿಲೇ ಓಸಿ ಕಿಲೋ ಹೊಡೆದ್ವಿ.
ಬಡ ಬಡ ಸಾಕಿದ್ನ ಏರಿಯಾ ಅಡ್ಡಾಡಿ ಬ್ಯಾಸರ ಆಕತ್ತು. ಮತ್ತು ನಮ್ಮ ಕೈ ಇಲ್ಲಿ ನಿಂತ್ರೆ ಮೊದಲು ಜಾಗ ಬಿಡಮ್ ಬರ್ಪ ಹುಲಿಗಳ. ಬರ್ರಿ ಬರ್ರಿ. ಯಾವಪ್ಪ ಅವಂದೇ ಇಲ್ಲಿ ಎನ್ಮಿ ಸೌಂಡ್ ಕೇಳತ್ತಲ್ಲ, ಎಲ್ಲಿ ಹೋಗ್ಲಿ? ಹಾಂ, ಇಲ್ಲದಾರ ಅನ್ನಗಳು ಪಟ ಪಟ ಬಾಂಪ್ ಹಿಡ್ತಂದ್ರೆ ಎರಡು ಏಟ್ ಏಟ್ ಟೈಮ್ ಹಿಡ್ತಂದ್ರು. 12 3. ಹಾಂ, ಇನ್ನೊಮ್ಮೆ ಹತ್ತು ಕಾಲ. ಏ, ಕೆಲಸ ಆಗಲಿಲ್ಲಪ್ಪ. ನಿಂದ್ರೆ ಇಲ್ಲಿ ಜಿಗಿತಾನ ನನ್ನ ಮಗ. ಲ್ಯಾಂಡ್ಮೈನ್ ಇಡ್ತೀನಿ ನೋಡಿ, ಲ್ಯಾಂಡ್ಮೈನ್ ಇಟ್ಟೆ. ಇಲ್ಲಿ ಜಿಗಿನ ಮಗನೇ ಐತೆ ನಾನು. ಅಲ್ಲಿ ಯಾವ ಗುರು ಅಲ್ಲಿ ಮೇಲಿಂದ ಜಿಗಿದನ. ಆ ಬರ್ತೀನಿ ಅಂದ್ರೆ ಮಗ. ಏ, ಬಂದ ಬಂದ ಮಗ. ಹೆಡ್ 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 ಹೆಡ್, ತಗೋ ತಗೋ ತಗೋ. ಏನು ತಗೊಂಡೆ?
Quadra takedown.
ಅನ್ನ ಅಂದರೆ ಅನ್ನ ಅಂದರೆ ಅನ್ನ. ಇಲ್ಲ, ಅದೆಲ್ಲ ಒಂದು ಸ್ವಲ್ಪ ಹವಾ ಮಾಡಿದೆ, ಒಂದು ಹೆಡ್ ಹೊಡೆದು ಯೂಟ್ಯೂಬರ್ ಮರ್ಯಾದೆ ಉಳಿಸಿದ ಮಗ. ತಿಂಡಿಲಿ ಹೆಡ್ ಹೊಡೆದೊಂದು ಅಡಿ. ಹ್ಞೂ, ಎದಕ್ಕೆ ಬಡ್ದಾಡತ್ರಿಪ್ಪ ಹುಡುಗರ? ಏ, ಸಾಕ ಸಾಕ ಸಾಕ. ಹಾಂ, ಇದೇನು ಕಿಲ್ ಕಿಲ್ ಗುಮ್ಮೆ ಬಿಟ್ರು ನೋಡ. ಇಂಥ ನನ್ನ ಮಕ್ಳು ಜೊತೆ ಅದಕ್ಕೆ ಈ ರಿಂಗ್ ನನ್ನ ಮಕ್ಳು ಬಿಟ್ಟು ದೂರ ಹೋಗೋಣ. ಕಿಲ್ ಗುಮ್ಮೆ ಅಲ್ಲ, ನಾನು ಲ್ಯಾಂಡ್ ಮಾಡಿ ನಾನೇ. ಥೂ ಮಾರಾಯ, ನಾನು ಲ್ಯಾಂಡ್ ಮಾಡ್ಕೊಂಡು ನಾನೇ ಹಿಂಗೆ ಹಿಂಗೆ. ಎಷ್ಟು ಮಂದಿ ಹಿಂಗಾಗೈತೆ ಗೈಸ್, ಎಷ್ಟು ಮಂದಿ ಹಿಂಗಾಗೈತೆ ಕಮೆಂಟ್ ಮಾಡಿ. ನಿಮ್ಮ ಲ್ಯಾಂಡ್ಮೈನ್ ಇಟ್ಕೊಂಡು ಇಟ್ಟಿರ್ತಾರ, ನೀವೇ ಹೋಗಿ ಇದಾಗೋದು, ಡ್ಯಾಮೇಜ್ ಆಗೋದು. ಏ, ನಿಂಗೆ ಡ್ರೈವಿಂಗ್ ಲೈಸೆನ್ಸ್ ಕೊಟ್ರೆ ನಿಂಗೆ ಸಣ್ಣ ಓದಿಲ್ಲ, ಕೊಡು ನಂಗೆ ಡ್ರೈವಿಂಗ್. ಹ್ಞೂ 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 ನಮ್ಮ ಗುಂಡ್ಯನ ಹುಡುಗಿ ಶಂಕರಪ್ಪ ಇಲ್ಲದ ನಾವು. ಯಪ್ಪ ಶಂಕರಪ್ಪ ಬಂದಂದ್ರೆ ಟಾಸ್ಗಾರ ಚಂದ ಸರಿ ಕಿವ್ಯಾಗ ನೀರ. ಏ ಏ ಏ, ಬಲೆ ಬಲೆ, ಮಗ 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 ಮಗ. ಹಾಂ, ಇರಲಿ ಹೋಗ್ಲಿ. ನೀನೇ ನೋಡಿ. ಕುಚಿಕು ಕುಚಿಕು ಗೆಳೆಯ, ನನ್ನ ಅಂಡರ್ವೇರ್ ಎಲ್ಲಿಟ್ಟಿಯೋ ಗೆಳೆಯ. ಇರಲಿ, ಅಂತಂತ ಕೊಡ್ತು ನಮ್ಮಲ್ಲಿ. ಪಟ ಪಟ ಗೊಬ್ಬರ ಹೊಡಿ, ಗೊಬ್ಬರ ಹೊಡಿ, ಕ್ಲಿಯರ್ ಮಾಡ್ಕೊ ಪಟ ಪಟ. ಒಂದು ಹುಲಿ. ಹಾಂ, ಸ ಸ ಸ ಸ ಸ ಸ. ಹ್ಞೂ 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 ಬೇಡ ಬೇಡ, ಹೋಗಿ ಇದು ಒಂದು ಎಂಪರ್ ಉಣ್ಕೊಂಡು ಪೂರ ಸ್ಕೋಪ್ ಆದ್ರೂ ತೊಗೋತಿಂದ್ರಪ್ಪ. ಪೂರ ಸ್ಕೋಪ್ ಹೆಂಗಿದ್ರು ಸೈಲೆನ್ಸರ್ ಕೂತೈತಿ. ಪೂರ ಸ್ಕೋಪ್ ಸಿಕ್ತಂದ್ರೆ ತಿಂಡಿಲಿ ಎರಡು ಬೀಳ್ಬೋದು. ಒಂದು ಗೋಗಲ್ ಕೂತಿಂದ್ರಪ್ಪ. ಯಾ ನನ್ನ ಮಕ್ಕಳು ಗುಮ್ತಾರೆ ಮತ್ತೆ ಆ ಕಡೆಯಿಂದ. ಯಾವ ಗುರು ಮಕ್ಕಳು ಎಡ ಭಯ ಬಿಡ್ತೀನಿ ಮಗ. ಏ, ಕೆಲಸ ಆಗಲಿಲ್ಲಪ್ಪ ಅಂದ್ರೆ. ಥೂ ಮಾರ, ಇದು ಕೆಲಸ ಆಗಲಿಲ್ಲ. ನಿಗಿದಿಲ್ಲ ನಮಗೆ ಇವೆಲ್ಲ. ಯೂಟ್ಯೂಬರ್ ಥರ ನಾವು ಅದೆಲ್ಲ ತಿಂಡಿಲಿ ಐತೆ ಹೋಗಿ ಕೆಲಸ ಆಗಲ್ಲ.
ಹ್ಞೂ ಹ್ಞೂ ನಿಗೀತಿಲ್ಲ ನಮಗೆ, ನಮ್ಮ ಕೈಲಿ ನಿಗಿ ಕೆಲಸನ ಆಗಲ್ಲ. ಹಾಂ, ಅನ್ನ ಜಿಗತ್ತಾನೆ ಸರಿ. ಭಾಳ ಡ್ಯಾಮೇಜ್ ಹತ್ರ ಕಿಲ್ ತೊಗೊಂಬಂದಿರಪ್ಪ. ಹಾಂ, ಅನ್ನ ನಾಲ್ಕೊಟ್ಟದ ಇವು. ಹಾಂ, ಈ ನನ್ನ ಮಗನ ನಾಲ್ಕೊಟ್ಟದ. 2 ಕಿಲ್ ಅಗದಿ ತಿಂಡಿಲೆ 2 ಕಿಲ್ ಬರ್ತವು. ಯಾವ ಗುರು ಅವನು ಸಿಕ್ಲ ಅಲ್ಲ. ನನ್ನ ಚೂತ್ ನನ್ನ ಮಗ 2 ಕಿಲೋ ಬಡ್ದನಲ್ಲೋ ಮರ. 2 ಕಿಲೋದ ಈ ನನ್ನ ಮಗನೇ ಕಡಿ. ಹಾಂ, ಅದೆಲ್ಲ ಒಂದು ಕಡಿ ತಗ ಅಂತಂತ ಅದೊಂದು 2 ಕಿಲೋ ಓಸಿ ಹೋದಕ್ಕೆ ಹೊಡೆದವ. ನಾನೇ ಒಂದೊಂದು ಕಿಲೋ ಹೊಡ್ತಾ ಹೊಡೆದು ಹುಲಿಗಳ ಇಲ್ಲಿದ್ರ ಕೆಲಸ ಆಗಲ್ಲ. ಪಟ್ಟ ಪಟ್ಟು ಗಾಡಿ ಅಬ್ಬರ್ ಜೀಪ್ ತೊಗೋತೀನಿ ಅಂದ್ರೆ, ಜೀಪ್ ತೊಗೊಂಬರ್ತೀನಿ ಅಂದ್ರೆ ಹೋಗುಮ್ ಕಡೆ. ಇಲ್ಲಿ ಇರೋದು ಒಳ್ಳೇದಲ್ಲಿನ. ಇಲ್ಲಿಂದ ಜಾಗಕ್ಕಿತ್ತನ. ಹ್ಞೂ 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 ಹುಲಿಗಳ ಬರ್ರಿ ಪಟ ಪಟ ಬ್ರೋ. ಹಬ್ಬ ಹಬ್ಬ ಬೋಲಿ ಹಬ್ಬ ಬೋಲಿ ಕೇಸಿ ಅಲ್ಲ ಇವ ಹಬ್ ಹಬ್ ಹಬ್ರೋ ತಿಂಡಿ ಹುಲಿಗಳ ಹಬ್ರೋ. ಏ ಹುಲಿ ಬಾರೋ ಹುಲಿ, ಹಬ್ಬ ಜಲ್ದಿ ಹಬ್ಬ ಹಬ್ಬ ಹಬ್ರ. ಹಾಂ, ಸೀದಾ ಎನ್ಮೆ ತಲೆ ಬಿಡ್ತೀನಿ. ಕಿಲ್ ಹೊಡಿ ಬರೋ ಆರಾಮ್ಸೆ. ಎದಕ್ಕೆ ಎದಕ್ಕೆ ಸುಮ್ಮ ಸುಮ್ಮನೆ ಬಡ್ದಾಡ್ತೀರಿ? ಎದಕ್ಕೆ ಬಡ್ದಾಡ್ಬೇಕು? ಅಣ್ಣ ಅಣ್ಣ ಅವನು ಅಣ್ಣ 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 ಅಣ್ಣ. ಹಾಂ, ಬಾಡಿ ಬಾಡಿ ಕ್ಲಿಯರ್ ಮಾಡ್ಕೊಂಡು ಅದೆಲ್ಲ ಒಂದು ಇಲ್ಲೊಂದು ಕಿಲ್ ಹಿಂಗೆ ಮಾಡ್ಕೋಬೇಕು. ಹಾಂ, ಹೊಡೆದವ್ ಅಣ್ಣ. ನನ್ನ ಕೆಸಿ ಬರೋ ನಂತರ ಅವನು ರೊಚ್ಚಿದ್ದ ಬಿಡು ಅದೆಲ್ಲ ಹುಡುಗ. ಹ್ಞೂ ಹಾಂ, ಅನ್ನ ರಿಯೋ ಕೊಡ್ತಾವನಿ. ಎರಡು ಕೊಟ್ಟರು ಬಾತ್ ಬಾದ್ ಹೋಗ್ಬೇಕು ಅದಕ್ಕೆ. ಈ ನನ್ನ ಮಗ ಅವನು ಒಂದು ತೀ ನಂಬರ್ ಬರೀ ಅವನೇ ಹೊಡೆದು ಬಿಡ್ತಾನೆ ಅಲ್ಲ ಇಲ್ಲ ಅಂದ. ಇದ್ರ ಕೆಲಸ ಆಗಲ್ಲ ಇವ್ರಿಗೆಲ್ಲ. ನೀ ಹಬ್ತಿಲ್ಲ ಏ ಬರಂಕನಲ್ಲ ಅನ್ಸತ್ ನೀ ಹೋಗಿ. ಹಾ ಹಾ ಓಹೋ ಅಣ್ಣ ಗುದ್ರ ಆರು ಹೋಗ್ಬೇಕು ನೋಡಿ. ಹೋತ್ ನಾವು ನೀವು ಒಂದೇ ಕಡ್ತೀನಿ ಅಡಿ ಕಿಲ್ಲ ಬತ್ತ ಡೈರೆಕ್ಟ್. ಹೌದಾ, ಸೀದಾ ಕ್ಲಚ್ ಹಾಕಿ ಬ್ರೇಕ್ ಹಿಡ್ದ ಬಿಡು ಗಾಡಿ ಸೀದಾ ಚಮ್ಮನ. ಏ ನಮ್ಮ ಹುಲಿಗಳು ಯಾಕೆ ಕೇಶಿಪುರ ಒಂದು ಜಲ್ದಿ ದೇಸಿ ಐತೆ ಹುಲಿನ ಕರ್ಕೊಂಬರಮ್ಮ. ಏ ಅಡಿ ರೇಸ್ ಮಾಡು ತಿಂಡಿಲೆ ಹುಲಿ ಬಾಬಾ ಪಟ ಪಟ ಬಾ. ಹ್ಞೂ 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 ಹ್ಞೂ.
ಅದೆಲ್ಲ ಫೈನಲ್ ಪಟ್ಟಿ ಬಂದು ಗೈಸ್, ಸಬ್ಸ್ಕ್ರೈಬ್ ಲೈಕ್ ಅದು ಮಾಡ್ಕೊರಪ್ಪ. ಅದು ನೆನಪಲ್ಲೇ ಮಾಡ್ಕೊರಿ. ಲೈಕ್ ಅಂತೂ ಫಿಕ್ಸ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮೇನ್ ಸಬ್ಸ್ಕ್ರೈಬ್ ಅಂತೂ ಮಾಡಬೇಕಾ ನೀವು? ಹಾಂ, ಇಬ್ಬರು ಹುಡುಗರು ಅವ್ರೆ. ನಡಿ ಫಟ ಫಟ ಈ ಸೈಡ್ ಹೆಟ್ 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 ಈ ಸೈಡ್ ಹೋಗ್ತೀನಿ ಅಂದ್ರೆ ಈ ಸೈಡಿಂದ ಮಕ್ಕಳು ಸಿಗ್ತಾರೆ ಇಬ್ಬರು. UMP ಅಡಿಕೆ ಹೋಗೋಣ ಶಾಟ. ಅಲ್ಲ, ನನ್ನ ಮಕ್ಕಳು ಎಲ್ಲೋದ್ರು? ಎಲ್ಲಿಂದ್ರ ಗಾಯಬ ಆದ್ರಲ್ಲ ಒಂದೇ ಕಡ್ತೀವಿ. ಹಾಂ, ಆ ಕಡೆ ಫೈರ್ ಮಾಡ್ತವ್ರು ನಿಂದ್ರು ಹುಡುಗರು. ಒಂದಿಷ್ಟು ಲೂಟ್ ಮಾಡ್ಕೊ ಏನಾದ್ರು. ಏನೂ ಇಲ್ಲ ನನ್ನ ಮಕ್ಳು. ಅವಾಗ ನಾವು ಹೊಡೆದಿದ್ದೆ ಲೂಟು. ಏ ಅವನು ಅವನಪ್ಪ ಅಲ್ಲಿ. ಈ ನನ್ನ ಮಕ್ಳು ಗುಮ್ಮುಂಕತ್ತಿಲ್ಲ ಮೊದಲು ನಾವೇ ಗುಮ್ಮುಂಕಿಲ್ಲ. ಹಾಂ ಅಣ್ಣ ಅಣ್ಣ, ಸರಿ ಸರಿ. ಏ ಹಾಂ, ತಗೋ ತಗೋ. ಹಾಂ, ಇದು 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 ಅಂತಾರೆ ಸ್ಕೋಪ್ ಇಟ್ಟು ಎಡ್ಡಿ ಹೊಡೆದು ಅಂದ್ರೆ ಇದೆ.
Takedown spree!
ನಡಿ ನಡಿ ನಡಿ, ನಮ್ಮ ಹುಡುಗ ಯಾಗ ಮಾಡ್ಕೊಂಡು ಗೆಡ್ಡೆ ಏನು ಕೆಲಸ ಆಗಲ್ಲ. ಹಾಂ, ಇರ ಅಂತೂ ಇಂತೂ ಬಾಡ್ ಬಾಡ್ ಹೊಡ್ಕೊಂಡು ತಗೋ. ಕಡೆ ಎಷ್ಟು ಬರೋಣ ಬೆಂಕಿ ಏನು ಹೇಳ್ತದ. ಏ ನಮ್ಮ ಹುಡುಗ ಏಕ ನಂಬರ್ ಹೇಳ್ಕೊಡ್ತೀನಿ ಅಂದ್ರಪ್ಪ. ಮತ್ತೆ ಯಾಕೆ
Takedown spree!
ನಾ ಇರುವುದು ನಿನಗಾಗಿ ಕೊಡ್ತೀನಿ, ಚಿಂತೆ ಮಾಡೋಣ ಅಂದ್ರೆ ತಗೋ. ಏನು ಹೊಂಟದ ನಮ್ಮ ಪಟ ಪಟ ಜ್ಯೂಸ್ ಕುಡಿಮ, ಜ್ಯೂಸ್ ಕುಡಿ. ಇನ್ನೊಂದು ಇನ್ನೊಂದು ಹಾಕೋ ಪಟ ಪಟ, ಇನ್ನೊಂದು ಹಾಕೋ, ಇನ್ನೊಂದು ಹಾಕೋ. ಹ್ಞೂ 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 ತಗೋ ಎಡ್ಡ ಎಡ್ಡ ಎಡ್ಡ. ಇದಕ್ಕೆ ಅಂತಾರೆ ನೋಡಿ ಒಣ ತಿಂಡಿ. ಒಣ ತಿಂಡಿ ಅಂದ್ರೆ ನಮ್ಮ ಕಡೆ ಇದಕ್ಕೆ ಅಂತಾರೆ. ಅವನು ನಿಗಿಲಾರ ಕೆಲಸ ಮಾಡಕ್ಕೆ ಹೊಡ್ಕೋತೀವಿ. ಎಷ್ಟು ಮಂದಿ ಹೊಡ್ಸೊಂದಿರ್ಬೇಕಂತಿಲ್ಲ ಮಾಡಕ್ಕೆ. ಹಾಂ, ಹುಲಿ ಹೊಡ್ದು ಅದೆಲ್ಲ ತಿಂಡಿ ಹೊಡೆದಿದ್ದ. BOOYAH ಮಾಡ್ತಾನೆ ಅನ್ಕೊಂಡಿನ ಹುಲಿ ಅದೆಲ್ಲ. ನೋಡು ಏನು ಮಾಡ್ತಾನಂತ ಗೊತ್ತಿಲ್ಲ. BOOYAH ಮಾಡ್ತಾನ, ಬಾಡೇ ಮಾಡ್ತಾನೆ ನೋಡಿ. ಅವರು ತಿಂಡಿಲೇ ಬಾಂಬ್ ಬಿಡ್ತವೆ ಅಪೋಸಿಟ್ ನನ್ನ ಮಕ್ಕಳು. ಹುಲಿ ನೀ ಇಲ್ಲಿ ಅಂತ ತಿಂಡಿಲೇ ಬಾಂಬ್ ಒಂದು ಸ್ವಲ್ಪ ಹುಡುಗ ಅನಾಹುತ ರಶ್ ಮಾಡಕತ್ರಪ್ಪ. ಇದ್ರು ಸಣ್ಣ ಹುಡುಗ ಐತಿ. ಅಯ್ಯೋ ಹೊಡೆದು ನೀನು ಅದೆಲ್ಲ ದೂರಿಂತ ಹೊಡೆದ್ನಲ್ಲ, ಬೆಂಕಿ ಬಿಡ ಅದೆಲ್ಲ. ಹುಲಿ ಡಬಲ್ ಫೈರ್ ಆಯ್ತು, ಕ್ವಾರ್ಟರ್ ಶಾಟ್ ಆಯ್ತು, ನೀವು ಮಡ್ಸೋದೇ ಬೀಳ್ಬೇಕು ನಾವು ಹಂಗೆ ಕೊಡು. ಹಾಂ ಇರ್ಲಿ, ಏ ಇರಲಿ, ಏ ಇವ್ರು ಸಣ್ಣ ಹುಡುಗರು ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಹಾಕೋರಿ. ಅಯ್ಯೋ.